ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಅಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀ ಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳ ಮೀನ ರಾಶಿಯವರ ಭವಿಷ್ಯ ಹೇಗಿರುತ್ತೆ ತಿಳ್ಕೊಳ್ಳೋಣ. ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ಯಾವ ಒಂದು ಸಮಸ್ಯೆಗಳು ಕಾಡಬಹುದು, ಯಾವುದರಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ, ಇವೆಲ್ಲ ವಿಚಾರಗಳನ್ನು ನಾನು ಕೂಲಂಕುಷವಾಗಿ ತಿಳಿಸ್ಕೊಡ್ತೇನೆ. ಮೀನರಾಶಿಯವರು ಮಾಡ್ತಕ್ಕಂಥ ಕರ್ತವ್ಯವಾದರೂ ಏನು ಈ ತಿಂಗಳು, ಇವೆಲ್ಲ ವಿಚಾರಗಳು ಭಾಳ ವಿಶೇಷತೆಯನ್ನು ಕೊಡುತ್ತೆ. ನೋಡೋಣ. ಮೊದಲನೇದಾಗಿ ವಿಚಾರವಾಗಿ ತಿಳ್ಕೊಳ್ಳೋದಾದರೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಲಗ್ನಾಧಿಪತಿ ಪಂಚಮ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ. ಈ ಪಂಚಮ ಸ್ಥಾನ ಏನು ಹೇಳುತ್ತೆ? ಲಗ್ನಾಧಿಪತಿಗೆ, ರಾಶಿಯಾಧಿಪತಿಗೆ ಪಂಚಮ ಸ್ಥಾನ ಲಗ್ನವನ್ನು ದೃಷ್ಟಿಯನ್ನು ನೋಡುತ್ತೆ. ಮೊದಲನೇದಾಗಿ ಆರೋಗ್ಯ, ಸಂತಾನದ ವಿಚಾರ, ಹಾಗೇ ನಿಮ್ಮ ಆಸೆ ಆಕಾಂಕ್ಷೆಗಳು, ಡಿಸೈರ್, ಪೂರ್ವ ಪುಣ್ಯಸ್ಥಾನ ಉಚ್ಚನಾಗಿದ್ದಾನೆ. ಇದೊಂದು ಕಾಲ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಕಾಲವು ಕೂಡ ಆಗ್ತದೆ. ಗುರು ಮಧ್ಯಭಾಗದಿಂದ ವಕ್ರನಾಗ್ತಾನೆ, ನಿಧಾನ ಮಂದಗತಿ ಆಗ್ತದೆ. ವಕ್ರನ ಆದಾಗ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರಬಹುದು. ಇದು ಸರಿಯಾಗಿ ನೀವು ಗಮನವಿಟ್ಟುಕೋಬೇಕಾಗ್ತದೆ. ಖರ್ಚುಗಳ ಮೇಲೆ ಹೆಚ್ಚಿನದಾಗಿ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಮೀನರಾಶಿಯವರಿಗೆ ಬಹಳ ಮುಖ್ಯ. ಖರ್ಚುಗಳ ಮೇಲೆ ಹೆಚ್ಚಿನದಾಗಿ ಗಮನವಿಡಿ. ಹಾಗೆ ಮಕ್ಕಳ ವಿಚಾರದಲ್ಲಿ ತುಂಬ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಮೀನರಾಶಿಯವರು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಕೆಲಸದ ವಿಚಾರ, ಮಕ್ಕಳು, ಕೆಲಸ ಇವೆರಡು ಕೂಡ ಸ್ವಲ್ಪ ಮಟ್ಟಿಗೆ ತುಂಬ ಚಿಂತನೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾವಾಗಲೂ ಕೂಡ ನೋಡಿ, ಈ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸದ ಬಗ್ಗೆನೇ ಯೋಚನೆಗಳನ್ನು ಮಾಡ್ತಾ ಬಂದಾಗ ಅಥವಾ ಶತ್ರುಗಳ ಬಗ್ಗೆ ಯೋಚನೆ ಮಾಡ್ತಾ ಬಂದಾಗ ಅದು ಉಲ್ಬಣವಾಗ್ತಾ ಪರಿಣಾಮವನ್ನು ಬೀರ್ತದೆ. ಕೇತು ಕೂತಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಕೇತು ಶತ್ರುನಾಶವನ್ನು ಮಾಡಬಹುದು. ಆದರೆ ಅದನ್ನೇ ಆಲೋಚನೆ, ಕೆಲಸದ ಬಗ್ಗೆ ಆಲೋಚನೆ ಇವನ್ನ ಮಾಡ್ಕೊಬಂದಾಗ ಕೇತು ಏನು ಮಾಡುತ್ತೆ, ಆರರ ಸ್ಥಾನದಲ್ಲಿ ಡಿಟ್ಯಾಚ್ಮೆಂಟನ್ನು ತಂದುಕೊಟ್ಬಿಡುತ್ತೆ. ಸ್ವಲ್ಪ ಎಚ್ಚರವಾಗಿರಬೇಕು. ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥದ್ದು ನೀಚ ಸ್ಥಾನದಲ್ಲಿ, ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಇದು ಏನು ದುಸ್ಥಾನದ ಅಧಿಪತಿ ದುಸ್ಥಾನದಲ್ಲಿ ಅಂತ ನೋಡ್ತೀವಿ. ವಿಪರೀತ ರಾಜಯೋಗವನ್ನು ಕೊಟ್ಟರೂ ಸಹಿತ ನೀಚನಾಗ್ತದೆ. ಆರೋಗ್ಯದಲ್ಲಿ ಸಮಸ್ಯೆ, ಶತ್ರುಬಾಧೆ, ಸರ್ಕಾರಿ ಕೆಲಸದಲ್ಲಿ ವಿಳಂಬತೆ ತೋರಿಸ್ತದೆ ಸ್ವಲ್ಪ. ನೋಡಿ, ಹನ್ನೆರಡರ ಸ್ಥಾನ ರಾಹು ಇದ್ದಾನೆ, ಸ್ವಲ್ಪ ಜಾಗರೂಕರಾಗಬೇಕಿಲ್ಲಿ. ಮೀನರಾಶಿಯವರು ಮೊಟ್ಟ ಮೊದಲನೇದಾಗಿ ಲಗ್ನದಲ್ಲಿರ್ತಕ್ಕಂಥ ಶನಿ ನಿಮ್ಮನ್ನು ಸುಮ್ಮನೆ ಕೂರ್ಲಿಕ್ಕೆ ಬಿಡೋದಿಲ್ಲ, ವಕ್ರನಾದರೂ ಸಹಿತ. ಏನಾದರೂ ಕಾರ್ಯಪ್ರವೃತ್ತರನ್ನು ಯೋಚನೆ ಮಾಡ್ತಿರ್ತೀರಿ. ಲಾಭದಲ್ಲಿ, ನಷ್ಟದಲ್ಲಿ, ಕೆಲಸದಲ್ಲಿ ಇವೆಲ್ಲ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು ಮೀನರಾಶಿಯ ತತ್ವ ಆಗ್ತದೆ. ಸಾತ್ವಿಕತೆಗಿರ್ತೀರಿ, ಸಾತ್ವಿಕತೆಗಿದ್ದರೂ ಸಹಿತ ನಿಮಗೆ ನಷ್ಟ ತಪ್ಪಿದ್ದು ತಪ್ಪಲಿಕ್ಕೆ ಕಷ್ಟ ಆಗ್ತದೆ. ಸಪ್ತಮಾಧಿಪತಿ ಒಂಬತ್ತರ ಸ್ಥಾನದಲ್ಲಿ ವಕ್ರನಾಗಿ ಅಸ್ತಂಗತನಾಗ್ತಾನೆ. ದಾಂಪತ್ಯದಲ್ಲಿ ವಿರಸಗಳು ಅಂದರೆ ಶ್ರದ್ಧೆ ಕಡಿಮೆ ಆಗ್ತದೆ, ವ್ಯಾಪಾರದಲ್ಲಿ ಶ್ರದ್ಧೆ ಕಡಿಮೆ ಆಗ್ತದೆ. ಒಂಬತ್ತರ ಅಧಿಪತಿ ಜೊತೆಯಲ್ಲಿದ್ದರೂ ಒಂಬತ್ತರ ಅಧಿಪತಿ ಅಸ್ತಂಗತನಾಗ್ತಾನೆ. ಜೊತೆಗೆ ಮಧ್ಯಭಾಗದಲ್ಲಿ ಸೂರ್ಯ ಒಂಬತ್ತರ ಸ್ಥಾನ ಬರುತ್ತೆ, ಕೆಲಸ ಫ್ಲಕ್ಚುಯೇಟ್ ಇರ್ತದೆ. ಬಿ ಕೇರ್ಫುಲ್, ನಾನೀಗಲೇ ಹೇಳಿರ್ತೇನೆ. ಅಥವಾ ದೂರ ಪ್ರಯಾಣಗಳು, ಕೆಲಸದಲ್ಲಿ ಟ್ರಾನ್ಸ್ಫರ್ ತಗೊಳ್ತಕ್ಕಂಥದ್ದು ಅಥವಾ ಟ್ರಾನ್ಸ್ಫರ್ಗಿನ್ನ ಬದಲಾವಣೆಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಕಾಣಿಸ್ತದೆ. ಇದು ಭಾಳ ಮಧ್ಯಭಾಗದಲ್ಲಿ ನೋಡ್ಕೋಬೇಕಾಗ್ತದೆ ಮೀನರಾಶಿಯಲ್ಲಿರ್ತಕ್ಕಂಥವ್ರು. ಶತ್ರುಬಾಧೆ ಇರತಕ್ಕಂಥ ಸಂದರ್ಭಗಳು ತೋರಿಸ್ತದೆ. ಹಣಕಾಸಿನ ವಹಿವಾಟುಗಳು ವಿಚಾರಗಳಲ್ಲೂ ಸ್ವಲ್ಪ ಜ ಜಾಗರೂಕತೆ ಆಗಿರಬೇಕು. ಹರಿಬಿರಿ ಖರ್ಚು ಮಾಡಲಿಕ್ಕೆ ಹೋಗ್ಬೇಡಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು. ಸ್ವಲ್ಪ ಯೋಚನೆಗಳನ್ನು ಮಾಡಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಣಕಾಸು, ಕೆಲಸ ಇವೆಲ್ಲವೂ, ಯಾಕೆಂದರೆ ನೋಡಿ, ಧನಾಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನದಲ್ಲಿ ಇದ್ದರೂ ಸಹಿತ ಅಸ್ತಂಗತ. ಏನಾಗ್ತದೆ? Qualities of ninth house loss ಆಗ್ತದೆ. ನಷ್ಟವಾದಾಗ ಏನಾಗುತ್ತೆ? ಭಾಗ್ಯದ ಕೊರತೆ ಆಗ್ತದೆ. ಸೂರ್ಯ ಭಾಗ್ಯದಲ್ಲಿ ಒಂಬತ್ತರಿಗೆ ಬಂದಾಗ ಅಲ್ಲಿ ಪೊಟೆನ್ಷಿಯಾಲಿಟಿ ಇರೋದಿಲ್ಲ ಸೂರ್ಯನಿಗೆ, ಸ್ವಲ್ಪ ಕಷ್ಟವಾಗ್ತದೆ. ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ತಿಂಗಳು ಅನ್ನೆಸೆಸರಿಯಾಗಿ ಖರ್ಚುಗಳು ತಗೋಬೇಡಿ. ಡಿಸೈರ್ ನಾನು ವಿಜೃಂಭಣೆ ರಾಜ ಟಿ ವಿಯನ್ನು ತೋರಿಸ್ಲಿಕ್ಕೋಸ್ಕರ ಖರ್ಚುಗಳು ಜಾಸ್ತಿ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತದೆ. ಇದನ್ನು ನೋಡ್ಕೋಬೇಕು. ಮೀನರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ತಗೊಂಡಾಗಲೂ ಗಣನೆಗೂ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ನನಗೆ ಓದೇ ಓದ್ತೀನಿ ಅಂತಕ್ಕಂಥ ಕಾನ್ಫಿಡೆನ್ಸ್ ಸ್ವಲ್ಪ ಮಟ್ಟಿಗೆ ಲೋ ಲೆವೆಲ್ಗೆ ಹೋಗ್ಬಿಡ್ತದೆ. ಮಾರ್ಕ್ಸ್ಗಳು ಕಡಿಮೆ ಬರ್ತದೆ. ಜ್ಞಾನ ಚೆನ್ನಾಗಿರ್ತದೆ, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಬಟ್ ಒನ್ ಥಿಂಗ್, ಮಧ್ಯಭಾಗದಿಂದ ಸ್ವಲ್ಪ ಆದಿತ್ಯ ಯೋಗ ಬಂದಾಗಲಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ಪೊಟೆನ್ಷಿಯಾಲಿಟಿ ಸಿಗ್ತದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೋಬೇಕು.
ಅಥವಾ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಉದ್ದಿನ ಒಡೆಯನ್ನು ಹಂಚಿ ಸಂದರ್ಭಗಳಲ್ಲಿ, ಅಥವಾ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಮೀನರಾಶಿಯವರು ಖಂಡಿತವಾಗಿ ಸಮಸ್ಯೆ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ತೀರಿ. ಯಾವಾಗಲೂ ಕೂಡ ಚಿಂತನೆಗಳನ್ನು ದೂರ ಇಟ್ಟುಬಿಡಿ. ಹಳೆಯ ಕಾಲದ ರಂಗೆ ಚಿಂತನೆ ಮಾಡಲಿಕ್ಕೆ ಹೋಗಬೇಡಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ಆಧ್ಯಾತ್ಮಿಕ ಬಲವನ್ನು ಬೆಳೆಸ್ಕೊಳ್ಳಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಳ್ಳಿ. ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಆಕ್ಟಿವೇಟ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಅಷ್ಟಮ ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಸ್ಥಾನದಲ್ಲಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಏನಾಗುತ್ತೆ ಅಂದರೆ ಈ ಆಸ್ತಿಯ ಗಲಾಟೆಗಳು, ಮತ್ತೊಂದು ಮೂರು ಎಂಟು ನೆರೆಹೊರೆ ಗಲಾಟೆಗಳು, ಇದ್ದಕ್ಕಿದ್ದಾಗೆ ಹನ್ನೆರಡು ಮನಿ ಬರ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಮೆಚುರಿಟಿ ಎಲ್ ಐ ಸಿ ಆಗ್ತಕ್ಕಂಥದ್ದು ಒಂದು ತೋರಿಸುತ್ತೆ, ಹನ್ನೆರಡು ಮನಿ ಬರ್ತದೆ. ಆದರೂ ಕೂಡ ತೃತೀಯ ಅಷ್ಟಮ ಸ್ಥಾನ ಒಂದಲ್ಲ ಒಂದು ತಾಪತ್ರಯ ಕೊಡುತ್ತೆ. ಇರುವೆ ಗುಡಿಗೆ ಆಗಿದ್ದಾಗೆ ಸಕ್ಕರೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ ದಾಂಪತ್ಯದ ಸುಖ ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಖಂಡಿತ ಇವೆಲ್ಲ ಕಾರ್ಯಗಳು ಮೀನರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಜರುಗ್ತದೆ. ಸಾಧ್ಯವಾದಷ್ಟು ಗುರುರಾಯರ ನಾಮಸ್ಮರಣೆ, ಗಂಧವನ್ನು ಹಣೆಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಶುಭದ ಕಾಲ ಆಗ್ತದೆ. ಇನ್ನು ಸಂತಾನ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವವಿರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಸ್ವಲ್ಪ ಆ ಥರದ ಚೈಲ್ಡ್ ಬರ್ತ್ಗೆ ಎಕ್ಸ್ಪೆಷಲಿ I V ಎಫ್ಗೆ ಹೋಗ್ತೀನಿ ಗುರುಗಳೇ, ಅಫ್ಕೋರ್ಸ್ ಸ್ವಲ್ಪ ಮಟ್ಟಿಗೆ ಸಾಧ್ಯತೆ ಬರ್ತದೆ. ಅಥವಾ ನ್ಯಾಚುರಲ್ ಟ್ರೈ ಮಾಡಿ. ಖಂಡಿತವಾಗಿ ಇವೆಲ್ಲ ಜಾತಕದ ಮೂಲಕ ನೋಡ್ಕೋಬೇಕಾಗತ್ತೆ. ಒಂದು ಜನರಲ್ ಪ್ರಿಡಿಕ್ಷನ್ ಆಗಿ ನೋಡ್ಬೋದು. ಎಲ್ಲ ವಿಚಾರಗಳು ನಮಗೆ ಇದರಲ್ಲಿ ಸಿಗೋದಿಲ್ಲ. ತಿಂಗಳ ಭವಿಷ್ಯ ಒಂದು ಸ್ಮಾಲ್ ಸ್ಕೆ ಈ ಪಕ್ಷಿ ನೋಟ ಇರ್ತಕ್ಕಂಥದ್ದು. ಖಂಡಿತ ಇದು ನಿಮಗೆ ಭಾಳಷ್ಟು ಉಪಯೋಗ ಕೊಡುತ್ತೆ. ಹೇಗೆ ಇರಬೇಕು, ಯಾವ ಒಂದು ಮಾಸದಲ್ಲಿ ನಾನು ಹೆಂಗಿರಬೇಕು ಅಂತಕ್ಕಂಥ ಮನೋಭಾವತೆಯನ್ನು ನಿಮಗೆ ತಂದುಕೊಡುತ್ತೆ. ಖಂಡಿತ ನಮ್ಮ ಚಾನಲನ್ನು ಯಾರು ವೀಕ್ಷ ವೀಕ್ಷಣೆ ಮಾಡ್ತಿಲ್ಲ, ಕೂಡಲೇ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.